ದಂಪತಿಗಳು ಮಿಲನದ ಬಳಿಕ ಕೈಗೊಳ್ಳಬೇಕಾದಂತಹ ಕೆಲವು ಅವಶ್ಯಕ ಕ್ರಮಗಳ ಬಗ್ಗೆ ಯೋಚನೆ ಮಾಡೋದಿಲ್ಲ. ಇದರಿಂದಾಗಿ ಏನಾಗುತ್ತೆ, ಮಿಲನ ಕ್ರಿಯೆ ಆದ ಕೂಡಲೇ ಮಾಡುವಂಥ ಕೆಲವು ತಪ್ಪುಗಳೇನಾಗುತ್ತೆ, ಮಹಿಳೆಯರಿಗೆ ತೊಂದರೆ ಉಂಟು ಮಾಡುತ್ತೆ. ಅಂದರೆ ಬೇಗ ಗರ್ಭ ನಿಲ್ಲೋದೇ ಇಲ್ಲ. ಬೇಗ ಗರ್ಭ ನಿಲ್ಲಬೇಕು ಅಂತ ಅಂದ್ಕೊಂಡಿರುವಂಥವ್ರು ಕೆಲವು ಕ್ರಮಗಳನ್ನು ಪಾಲನೆ ಮಾಡೋದು ಬಹಳ ಒಳಿತು. ಬಹಳಷ್ಟು ಜನಕ್ಕೆ ಮದುವೆ ಆಗಿ ಸಾಕಷ್ಟು ವರ್ಷಗಳಾದರೂ ಕೂಡ ಮಕ್ಕಳಾಗಿರೋದಿಲ್ಲ. ಆದರೆ ಅದಕ್ಕೆ ಕೆಲವೊಂದು ತಪ್ಪು ಕ್ರಮಗಳೇ ಕಾರಣ ಆಗಿರ್ತವೆ. ಯಾವುದನ್ನು ಮಾಡಬೇಕು, ಯಾವುದನ್ನು ಮಾಡಬಾರ್ದು, ಮಿಲನದ ನಂತರ ಅಂದರೆ ಗಂಡ ಹೆಂಡತಿ ಇಬ್ಬರು ಕೂಡ ಒಟ್ಟಿಗೆ ಸೇರಿದ ನಂತರ ಮುಂದೆ ಏನು ಮಾಡಬೇಕು, ಯಾವ್ದು ತಪ್ಪು ಮಾಡಬಾರ್ದು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ನಮ್ಮಲ್ಲಿ ಹೆಚ್ಚಿನ ದಂಪತಿಗಳು ಮಿಲನದ ಬಳಿಕ ಕೈಗೊಳ್ಳಬೇಕಾದ ಕೆಲವು ಅವಶ್ಯಕ ಕ್ರಮಗಳ ಬಗ್ಗೆ ಆಲೋಚನೆ ಮಾಡೋದಿಲ್ಲ. ಇದರಿಂದ ಏನಾಗುತ್ತೆ, ಮಿಲನ ಕ್ರಿಯೆ ಆದ ಕೂಡಲೇ ಕೆಲವು ತಪ್ಪುಗಳನ್ನು ಮಹಿಳೆಯರಿಗೆ ತೊಂದರೆ ಉಂಟು ಮಾಡುತ್ತೆ. ಹೀಗಾಗಿ ಬೇಗ ಗರ್ಭ ನಿಲ್ಲಬೇಕು ಅಂದ್ಕೊಂಡಿರೋರು ಈ ಕ್ರಮಗಳನ್ನು ಪಾಲನೆ ಮಾಡಿ. ಕೆಲವರು ಮಿಲನ ಕ್ರಿಯೆ ಆದ ಕೂಡಲೇ ವಾಶ್ರೂಮ್ಗೆ ಹೋಗಿ ಸ್ವಚ್ಛ ಮಾಡ್ಕೊಳ್ತಾರೆ, ಆದರೆ ಇದು ಸೂಕ್ತ ಅಲ್ಲ. ಅಂದರೆ ಕೆಲವರು ಮಹಿಳೆಯರು ಮಿಲನದ ಕ್ರಿಯೆದ ನಂತರ ವಾಶ್ರೂಮ್ಗೆ ಹೋಗಿ ಸ್ವಚ್ಛ ಮಾಡಿಕೊಳ್ಳುವಂಥದ್ದು ಸೂಕ್ತ ಕ್ರಮ ಅಲ್ಲ. ಸಾಧ್ಯವಾದರೆ ಮಿಲನ ಕ್ರಿಯೆ ಬಳಿಕ ಸುಮಾರು 30 ನಿಮಿಷ ವಿಶ್ರಾಂತಿಯಲ್ಲಿರಬೇಕು. ಇಬ್ಬರು ಕೂಡ, ದಂಪತಿಗಳಿಬ್ಬರು ಕೂಡ 30 ನಿಮಿಷಗಳ ಕಾಲ ಮಿಲನ ಕ್ರಿಯೆ ನಂತರ ಅವರು ವಿಶ್ರಾಂತಿಯನ್ನು ಪಡೆದುಕೊಳ್ಬೇಕಾಗತ್ತೆ. ಮಿಲನ ಕ್ರಿಯೆ ಆದ ತಕ್ಷಣವೇ ಸ್ನಾನ ಮಾಡೋದು ಕೂಡ ಒಳ್ಳೆಯದಲ್ಲ. ಕೆಲವರು ಈ ಸಮಯದಲ್ಲಿ ಬಿಸಿ ನೀರಿನ ಸ್ನಾನ ಮಾಡ್ತಾರೆ. ಅಂದರೆ ಮಿಲನ ಆದ ನಂತರ ಹೋಗಿ ಬಿಸಿ ನೀರಿನಲ್ಲಿ ಸ್ನಾನ ಮಾಡೋದು ಅಷ್ಟು ಒಳ್ಳೆಯದಲ್ಲ. ಯಾಕೆ ಅಂತಂದರೆ ಸಾಮಾನ್ಯವಾಗಿ ಮಿಲನದ ಬಳಿಕ ಯೋನಿಯ ಸ್ನಾಯುಗಳು ಸಡಿಲವಾಗಿ ತೆರೆದ ಸ್ಥಿತಿಯಲ್ಲಿರ್ತವೆ. ಆಗ ಬಿಸಿ ನೀರಿನ ಸ್ನಾನ ಮಾಡಿದ್ರೆ ಸೋಂಕುಗಳಿಗೆ ಆಹ್ವಾನ ನೀಡಿದ ಹಾಗೆ ಆಗತ್ತೆ. ಅಂದರೆ ಯಾವುದಾದ್ರೂ ಸಮಸ್ಯೆಗಳು ಅಥವಾ ಏನಾದರೂ ಸಮಸ್ಯೆಗಳು ಬರುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಬಿಸಿ ನೀರಲ್ಲಿ ಸ್ನಾನ ಮಾಡುವಂಥದ್ದು, ಅಂದರೆ ಮಿಲನದ ನಂತರ ಕೂಡಲೇ ಸ್ನಾನ ಮಾಡುವಂಥದ್ದು ಒಳ್ಳೆಯದಲ್ಲ. ಇನ್ನು ಮಿಲನದ ಬಳಿಕ ತಕ್ಷಣವೇ ಮೂತ್ರ ವಿಸರ್ಜನೆ ಕೂಡ ಮಾಡಬಾರ್ದು. ಸೋಂಕು ತಗುಲುವ ಭಯ ಇದ್ದರೆ ಹತ್ತಿಯಿಂದ ಸ್ವಚ್ಛ ಮಾಡಿಕೊಳ್ಳೋದು ಒಳ್ಳೆಯದು. ಅಂದರೆ ನೀರು ಹಾಕೊಳ್ಳೋದಕ್ಕಿಂತ ನಿಮಗೆ ಏನಾದರೂ ಇನ್ಫೆಕ್ಷನ್ ಆಗಬಹುದು ಹಾಗೆ ಹೀಗೆ ಅಂತಿದ್ರೆ ಕಾಟನ್ ತಗೊಂಡು ಅಥವಾ ಹತ್ತಿಯನ್ನು ತೆಗೆದುಕೊಂಡು ನೀವು ಅದನ್ನು ಕ್ಲೀನ್ ಮಾಡ್ಕೊಳ್ಳೋದು ಬಹಳ ಒಳ್ಳೆಯದು. ಮಿಲನದ ತಕ್ಷಣ ಮೂತ್ರ ಮಾಡೋದಕ್ಕೆ ಹೋಗಬೇಡಿ. ಮೂತ್ರ ಮಾಡಿದರೂ ಕೂಡ ಕೆಲವೊಮ್ಮೆ ಗರ್ಭ ನಿಲ್ಲೋದಿಲ್ಲ. ಯಾವುದೇ ಕಾರಣಕ್ಕೂ ಮಿಲನದ ಬಳಿಕ ವೆಟ್ ವೈಪ್ಸ್ಗಳನ್ನು ಉಪಯೋಗಿಸಬೇಡಿ. ವೆಟ್ ವೈಪ್ಸ್ ಅಂತಂದರೆ ಈಗ ಹೆಚ್ಚಾಗಿ ಏನು ಮಾಡ್ತಾರೆ ಅಂತಂದರೆ ಈ ಟಿಶ್ಯೂ ಪೇಪರ್, ವೆಟ್ ಟಿಶ್ಯೂ ಬರುತ್ತೆ, ಆ ಟಿಶ್ಯೂಗಳನ್ನು ಹೆಚ್ಚಾಗಿ ಬಳಸ್ತಾರೆ. ಹಾಗಾಗಿ ಅದರಲ್ಲಿ ಏನಾಗಿರುತ್ತೆ, ಕೆಮಿಕಲ್ಗಳನ್ನು ಹಾಕಿರ್ತಾರೆ. ಈ ವೈಪ್ಸ್ನಲ್ಲಿರುವಂತಹ ಒಂದು ರೀತಿಯ ಸ್ಮೆಲ್ ಬರಲಿ ಅಥವಾ ಅದು ಚೆನ್ನಾಗಿರಬೇಕು ಅಥವಾ ಆಕರ್ಷಕವಾಗಿರಬೇಕು ಅಂತ ಹೇಳಿ ಸುಗಂಧಕಾರಕ ಅಥವಾ ಸೆಂಟ್ಗಳನ್ನು ಮತ್ತು ಬೆವರನ್ನು ಹೀರ್ಕೊಳ್ಳುವಂಥ ಕೆಲವು ರಾಸಾಯನಿಕಗಳನ್ನು ಇಂಥದ್ರಲ್ಲಿ ಬಳಸ್ತಾರೆ, ಅಂದರೆ ವೆಟ್ ಟಿಶ್ಯೂಗಳಲ್ಲಿ ಬಳಸ್ತಾರೆ. ಇದೇನಾಗುತ್ತೆ, ಸೂಕ್ಷ್ಮ ಭಾಗಕ್ಕೆ ಪ್ರಬಲವಾದಂತಹ ಪರಿಣಾಮವನ್ನು ಉಂಟು ಮಾಡುತ್ತೆ. ಹಾಗಾಗಿ ಮಿಲನದ ಬಳಿಕ ನೀವು ಯಾರೂ ಕೂಡ ಈ ವೆಟ್ ಟಿಶ್ಯೂಗಳನ್ನು ಬಳಸದೇ ಇರೋದು ಬಹಳ ಒಳ್ಳೆಯದು. ಬಳಸಿದಾಗ ಈ ಕೆಮಿಕಲಿಂದ ಗರ್ಭ ನಿಲ್ಲದೆ ಇರುವಂಥ ಸಾಧ್ಯತೆ ಕೂಡ ಇರುತ್ತೆ. ಇನ್ನು 30 ನಿಮಿಷ ವಿಶ್ರಾಂತಿ ಪಡೆದ ಬಳಿಕವೇ ತಕ್ಷಣವೇ ಮಲಗದೆ ಕೊಂಚ ಅಡ್ಡಾಡಬೇಕು ಅಥವಾ ಸ್ವಲ್ಪ ರೆಸ್ಟ್ ತಗೊಳ್ಬೇಕು. ಇದರಿಂದ ದೇಹ ಎಲ್ಲ ಕಡೆ ರಕ್ತ ಸಂಚಾರ ಸುಗಮವಾಗಿ ನಡೆಯೋದಕ್ಕೆ ಸಾಧ್ಯವಾಗತ್ತೆ. 30 ನಿಮಿಷ ವಿಶ್ರಾಂತಿ ಮೊದಲು ಒಂದು ಅರ್ಧ ಗಂಟೆ ವಿಶ್ರಾಂತಿ ಪಡ್ಕೋಬೇಕು. ತಕ್ಷಣವೇ ಮಲಗಬಾರ್ದು, ಸ್ವಲ್ಪ ಅಡ್ಡಾಡಬೇಕು, ಆ ಕಡೆ ಈ ಕಡೆ ಓಡಾಡಬೇಕು. ಇದರಿಂದ ಏನಾಗುತ್ತೆ ಅಂದರೆ ರಕ್ತ ದೇಹದ ಏನು ಎಲ್ಲ ಭಾಗಕ್ಕೂ ಕೂಡ ರಕ್ತ ಸಂಚಾರಣೆ ಆಗತ್ತೆ. ಇನ್ನು ಮಿಲನ ಆದ ಮೇಲೆ 1 ಅಥವಾ 2 ಲೋಟ ನೀರನ್ನು ಕುಡಿಬೇಕು. ಇದು ನಿಮ್ಮ ದೇಹಕ್ಕೆ ತುಂಬ ಒಳ್ಳೆಯದು. ನೀರು ಕುಡಿಯೋದು, ಕೆಲವರು ನೀರು ಕುಡಿಯೋದಿಲ್ಲ, ಹಾಗೆ ಇರ್ತಾರೆ. ಇದರಿಂದ ಏನಾಗುತ್ತೆ, ಇದು ಗರ್ಭ ನಿಲ್ಲೋದಕ್ಕೂ ಕೂಡ ಕಷ್ಟ ಆಗಬಹುದು. ಹಾಗಾಗಿ ನೀರು ಕುಡಿಯೋದು ಒಂದು ಉತ್ತಮ ಬೆಳವಣಿಗೆ. ಹಾಗಾಗಿ ನೀರು ಕುಡೀರಿ. ಈ ಎಲ್ಲ ನಿಯಮಗಳನ್ನು ಪಾಲನೆ ಮಾಡಿದರೆ ಮಿಲನ ಆದ ನಂತರ ಗಂಡ ಹೆಂಡತಿ ಇಬ್ಬರು ಕೂಡ ಮಿಲನ ಆದ ಮೇಲೆ ಈ ನಿಯಮಗಳನ್ನು ಪಾಲನೆ ಮಾಡಿದ್ರೆ ಖಂಡಿತವಾಗಲೂ ಬೇಗ ಗರ್ಭ ನಿಲ್ಲೋದಕ್ಕೆ ಸಹಾಯವಾಗುತ್ತೆ. ಈ ಒಂದು ಕ್ರಮಗಳನ್ನು ಅನುಸರಿಸಿ ನೋಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.